ನಮ್ಮ JDS ಚಿಹ್ನೆ ಇವತ್ತು, ಯಾಕೆಂದರೆ ಇವತ್ತು ಸಾಕಷ್ಟು ಹಿರಿಯ ನಾಯಕರು, ನಿಷ್ಠಾವಂತ ಕಾರ್ಯಕರ್ತರಿಂದ ಇವತ್ತು ಈ channapatna ದಲ್ಲಿ JDS ಪಕ್ಷ ಉಳಿದಿರುವಂಥದ್ದು. ಹಾಗಾಗಿ ಇವತ್ತು ಒಮ್ಮತದಿಂದ ನಾವೆಲ್ಲ ಒಟ್ಟುಗೂಡಿ, ಯಾಕಪ್ಪ ಅಂದ್ರೆ ಇತ್ತೀಚೆಗೆ ಸಾಕಷ್ಟು channapatna ದಲ್ಲಿ ಯಾರಪ್ಪ ಅಭ್ಯರ್ಥಿ ಅಂತೇಳಿ ಗೊಂದಲಗಳು ಜಾಸ್ತಿ ಆಗ್ತಾ ಇತ್ತು. ಆ ಗೊಂದಲಕ್ಕೆ ತೆರೆ ಎಳಿಬೇಕು. ಇವತ್ತು ತೆರೆ ಎಳಿದೆ ಹೋದ್ರೆ ನಮ್ಮ channapatna ದಲ್ಲಿ ಇವತ್ತು ಲೋಕಸಭಾ ಚುನಾವಣೆ ಇವತ್ತು JDS ಮತ್ತೆ BJP ಹೆಚ್ಚು ಕಮ್ಮಿ 1,70,000 1,76,000 ಮತದಾರರು JDS ಮತ್ತೆ BJPಗೆ ಮತವನ್ನು ಕೊಟ್ಟಿದ್ರು. ಇವತ್ತು MP ಚುನಾವಣೆಯಲ್ಲಿ, MP ಇದು ವಿಧಾನಸಭಾ ಚುನಾವಣೆಯಲ್ಲಿ ಒಂದು 70 ಕೊಟ್ಟಿದ್ರು. ಇವತ್ತು ವಿಧಾನಸಭಾ ಲೋಕಸಭಾ ಚುನಾವಣೆಯಲ್ಲಿ ಇವತ್ತು ಹೆಚ್ಚು ಕಮ್ಮಿ ನಮಗೆ ಕೇವಲ ಎರಡು ಪಕ್ಷ ಸೇರಿ 20,000 21,000 ಮತಗಳು ಲೀಡ್ ಬಂದಿರುವಂಥದ್ದು. ಲೋಕಸಭಾ ಮತ್ತು ವಿಧಾನಸಭಾ ಎರಡು ಕಂಪೇರ್ ಮಾಡಿದ್ರೆ 70,000 ಮತಗಳು ಇವತ್ತು channapatna ದಲ್ಲಿ ಕಮ್ಮಿ ಆಗಿದೆ. ಎಲ್ಲ ಗೊತ್ತಿದೆ. ಇವತ್ತು ನಮಗೂ ಕಾಂಗ್ರೆಸ್ಗೂ ಇರುವಂಥದ್ದು ಎರಡು ಪಕ್ಷ ಜೊತೆ ಉಳಿದ್ರು ಕೂಡ ಇವತ್ತು 70,000 ಮತಗಳು ಕಾಂಗ್ರೆಸ್ಗೂ ನಮಗೂ ವ್ಯತ್ಯಾಸ ಬಂದಿರುವಂಥದ್ದು MLA ಮತ್ತು MP ಚುನಾವಣೆಯಲ್ಲಿ. ಹಾಗಾಗಿ ಇವತ್ತಿನ ಮೊನ್ನೆ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಮತ್ತೆ NDA ಎರಡು ಜೊತೆಗೂಡಿ ಏನ್ ಮಾಡಿದ್ರೆ ಇವತ್ತು 21,000 ಮತದಾನ ಅಂತರ ಇರುವಂಥದ್ದು ಇವತ್ತು MP ಮತ್ತೆ ಚುನಾವಣೆಯಲ್ಲಿ. ಹಾಗಾಗಿ ಇವತ್ತು ನಮ್ಮ ಕಾರ್ಯಕರ್ತರ ಮುಖಂಡರಲ್ಲಿ ಯಾವುದೇ ರೀತಿಯಾದಂಥ ಗೊಂದಲ ಆಗಬಾರ್ದು ಅಂತೇಳಿ ಇವತ್ತು ಸಭೆಯನ್ನ ಕರೆದಿರುವಂಥದ್ದು. ಹಾಗಾಗಿ ಇವತ್ತು ತಾವು ದಯಮಾಡಿ ಇವತ್ತು NDA ಮೈತ್ರಿ ನಾಯಕರುಗಳು ಕೂತು ಆದಷ್ಟು ಜಲ್ದಿ ಇವತ್ತು ಈ ಕ್ಷೇತ್ರದ, ಯಾಕಂದ್ರೆ ಈ ಕ್ಷೇತ್ರವನ್ನ ಇಡೀ ರಾಜ್ಯ ಎಲ್ಲ ದೇಶ ನೋಡ್ತದೆ. ಯಾಕಪ್ಪ ಅಂದ್ರೆ ಇವತ್ತು ಕುಮಾರಣ್ಣವ್ರ ಕ್ಷೇತ್ರ ಆಗಿರೋದ್ರಿಂದ ಇಡೀ ದೇಶ ನೋಡ್ತಾ ಇದೆ. ಹಾಗಾಗಿ ಯಾವುದೇ ರೀತಿಯಾದಂಥ ಗೊಂದಲವನ್ನ ನಾವು ಎರಡು ಪಕ್ಷದ ಮುಖಂಡರುಗಳು ಪರ ವಿರೋಧ ಮಾಡುವಂಥದ್ದು ಬೇಡ. ದೊಡ್ಡ ಮಟ್ಟದಲ್ಲಿ ಇವತ್ತು ಅವರು ಕೂತು ತೀರ್ಮಾನ ಮಾಡುವಂತ ಕೆಲಸ ಮಾಡ್ತಾರೆ. ಇವತ್ತು ನಮ್ಮಗಳ ಅಭಿಪ್ರಾಯ ಏನಪ್ಪಾ ಅಂದ್ರೆ, ಇವತ್ತು ಈ ಕ್ಷೇತ್ರಕ್ಕೆ JDS ಚಿಹ್ನೆಗೆ ಚುನಾವಣೆ ಉಳಿಸ್ಕೋಬೇಕಾದಂತ ಪರಿಸ್ಥಿತಿ ಇವತ್ತು. ಯಾಕಂದ್ರೆ ಈ ಜಿಲ್ಲೆಯಲ್ಲಿ ಕ್ಷೇತ್ರ ಇದ್ದಿದ್ದು ಒಂದೇ. ಹಾಗಾಗಿ ಇವತ್ತು JDS ಚಿಹ್ನೆಯಲ್ಲೇ ಹೋದ್ರೆ ಇವತ್ತು ಚುನಾವಣೆ ಬಹಳ ಉತ್ತಮ. ಹಾಗಾಗಿ ಈಗಾಗಲೇ ನಮ್ಮ ಯುವಕರ ಕಣ್ಮಣಿ ಏನು ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರು ರಾಮನಗರದಲ್ಲೂ ಒಂದು ಬಾರಿ ವ್ಯತ್ಯಾಸ ಆಯಿತು, ಅದ ನಂತರ ಮಂಡ್ಯದಲ್ಲೂ ಕೂಡ ತಾವೆಲ್ಲ ಸಮಸ್ಯೆ ಆಯಿತು. ಇವತ್ತಿನ 4 ವರ್ಷ ಇದೆ. ಇವತ್ತು ರಾಮನಗರದಲ್ಲಿ ಹೋರಾಟ ಮಾಡ್ತವ್ರೆ. ಆ 4 ವರ್ಷ ಕಾಲಾವಕಾಶ ಇರೋದ್ರಿಂದ ರಾಜ್ಯದಲ್ಲಿ ಪಕ್ಷ ಕಟ್ಟಬೇಕಾಗ್ತದೆ. ಕುಮಾರಣ್ಣವರು ಈಗಾಗಲೇ ಕೇಂದ್ರದಲ್ಲಿರೋದ್ರಿಂದ ಇವತ್ತು ಈ channapatna ದಲ್ಲಿ ನಮಗೆ ಯುವ ನಾಯಕ ಅವಶ್ಯಕತೆ ಇದೆ. ಹಾಗಾಗಿ ಒಮ್ಮತದಿಂದ ನಾವೆಲ್ಲ ಇಡೀ ತಾಲೂಕಿನ ನಮ್ಮ JDS ಪಕ್ಷದ ವತಿಯಿಂದ ತಾಲೂಕು ಘಟಕ ಇರ್ಬೋದು, ನಮ್ಮ ಪಕ್ಷದ ಮುಖಂಡರುಗಳಿರ್ಬೋದು, ಒಮ್ಮತದಿಂದ ಇವತ್ತು NDA ಅಭ್ಯರ್ಥಿಯಾಗಿ ಮಾಡಬೇಕು ಅಂತೇಳಿ ಒಮ್ಮತದಿಂದ ನಾವಿವತ್ತು ಏನು ತೀರ್ಮಾನ ಮಾಡ್ತಾ ಇದ್ದೀವಿ. ಅದಕ್ಕೂ ಕೂಡ ಇವತ್ತು ನಾವು ನಿಮ್ಮ ಮುಂದೆ ಬಂದಿರುವಂಥದ್ದು. ಹಾಗಾಗಿ ದಯಮಾಡಿ ಆದಷ್ಟು ಜಲ್ದಿ ಇದನ್ನ ಕ್ಲಿಯರ್ ಮಾಡಿಕೊಡುವಂಥದ್ದನ್ನ NDA ಮೈತ್ರಿ ನಾಯಕರುಗಳು ಮಾಡಬೇಕು.
ರಾಮನಗರ ಜಿಲ್ಲೆ channapatna ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆ ನಮ್ಮ ಕಣ್ಮುಂದೆ ಇದೆ. ಈ ಉಪಚುನಾವಣೆಯಲ್ಲಿ ಈ ತಾಲೂಕಿನ ಅಭಿವೃದ್ಧಿಗೆ ಅವಿರತವಾಗಿ ದುಡಿಯುತ್ತಿರುವ CP Yogeshwar ಅವರಿಗೆ ಈ ಚುನಾವಣೆಯಲ್ಲಿ ಅವಕಾಶ ಕಲ್ಪಿಸಿಕೊಡ್ಬೇಕು ಅಂತ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು, ನಮ್ಮ ರಾಜ್ಯ ಅಧ್ಯಕ್ಷರುಗಳಲ್ಲಿ ಮನವಿ ಮಾಡ್ತಾ ಇದ್ದೇನೆ. ಹಾಗೆ ಈ ಕಾರಣ ಏನು ಅಂದರೆ, ಈ ತಾಲೂಕಲ್ಲಿ ನೀರಾವರಿ ಮಾಡಿ ಈ ತಾಲೂಕಿನ ಜನ ಗುಳೆ ಹೋಗ್ತಿರೋದನ್ನು ತಪ್ಪಿಸಿದವರು CP Yogeshwar ಅವರು. ಈ ತಾಲೂಕು ಹಚ್ಚ ಹಸಿರಾಗಿ ನಿಂತದೆ ಅಂದರೆ ಆ ಕಾರಣನೇ CP ಯೋಗೇಶ್ವರು ಭಾಜಪ ಪಕ್ಷದಲ್ಲಿ ಸ್ಪರ್ಧಿಸಿ ಭಾಜಪ ಮಿನಿಸ್ಟ್ರಾಗಿ ಇಲ್ಲಿ ಕೆಲಸ ಅಭಿವೃದ್ಧಿ ಮಾಡೋದಕ್ಕೆ ಈ ತಾಲೂಕು ಹಚ್ಚ ಹಸಿರಿಂದ ಕೂಡಿರ್ತದೆ. ಸನ್ಮಾನ್ಯ ಯೋಗೇಶ್ವರವರು BJPಯಲ್ಲಿ 5 ಚುನಾವಣೆಯನ್ನು ಎದುರಿಸಿದ್ದಾರೆ. 1 ಲೋಕಸಭೆ, 4 ವಿಧಾನಸಭಾ ಕ್ಷೇತ್ರ ವಿಧಾನಸಭಾ ಚುನಾವಣೆಯನ್ನು ಎದುರಿಸಿದ್ದಾರೆ. ಅವರು ಈ 4-5 ಚುನಾವಣೆಯನ್ನು ಮಾಡಲಾಗಿ ರಾಮನಗರ ಜಿಲ್ಲೆಯಲ್ಲಿ ಹಾಗೂ channapatna ವಿಧಾನಸಭಾ ಕ್ಷೇತ್ರದಲ್ಲಿ ಸದೃಢವಾದ ಪಕ್ಷಕ್ಕೆ ಒಂದು ಅಡಿಪಾಯ ಹಾಕೊಟ್ಟಿದ್ದಾರೆ. ಹಾಗಾಗಿ ಈ ಭಾರತೀಯ ಜನತಾ ಪಕ್ಷದ ನಮ್ಮ ವರಿಷ್ಠರಲ್ಲಿ ನಾವು ಮನವಿ ಮಾಡ್ಕೊಳ್ಳೋದೇನೆಂದರೆ, ಈ ಕ್ಷೇತ್ರನ BJPಗೆ ಉಳಿಸ್ಕೊಡ್ಬೇಕು, NDA ಅಭ್ಯರ್ಥಿಯಾಗಿ ಯೋಗೇಶ್ವರ್ಗೆ ಅವಕಾಶ ಕಲ್ಪಿಸಿಕೊಡ್ಬೇಕು ಅಂತ ನಾನು ಜಿಲ್ಲಾಧ್ಯಕ್ಷನಾಗಿ ನಮ್ಮ ರಾಜ್ಯ ಅಧ್ಯಕ್ಷರಿಗೆ, ರಾಷ್ಟ್ರೀಯ ಅಧ್ಯಕ್ಷಗಳಿಗೆ ನನ್ನ ಮನವಿಯನ್ನು ಅರ್ಪಿಸ್ತಿದ್ದೇನೆ. ಹಾಗೆ ಇಲ್ಲಿ NDA ಅಭ್ಯರ್ಥಿಯನ್ನು ನಮ್ಮ ರಾಷ್ಟ್ರ ನಾಯಕರು, ರಾಜ್ಯ ನಾಯಕರು, JDSನ ವರಿಷ್ಠರು ಕುಳಿತು ತೀರ್ಮಾನ ಮಾಡ್ತಾರೆ NDA ಅಭ್ಯರ್ಥಿ ಯಾರಾಗಬೇಕು ಅಂತ. ಆ ಅಭ್ಯರ್ಥಿಗೆ ಎಲ್ಲರೂ ಕೆಲಸ ಮಾಡಬೇಕಾಗತ್ತೆ. ಎಲ್ಲರೂ ಒಂದೊಂದು ಹೇಳಿಕೆಗಳನ್ನ ಕೊಟ್ಟು ಗೊಂದಲವನ್ನು ಸೃಷ್ಟಿ ಮಾಡಬಾರ್ದು. ಈಗ ಅಂತಿಮ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು, ನಮ್ಮ ರಾಜ್ಯ ಅಧ್ಯಕ್ಷರು ಮತ್ತು ಏನು ನಮ್ಮ ಮಿತ್ರ ಪಕ್ಷ JDSನ ವರಿಷ್ಠರಿದ್ದಾರೆ, ಅವರು ಇಲ್ಲಿ ಯಾರು ಅಭ್ಯರ್ಥಿ ಆಗಬೇಕು ಅಂತ ತೀರ್ಮಾನ ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ಯಾರು ಇವರೇ ಅಭ್ಯರ್ಥಿ ಅಂತ ಯಾರು ಬಿಂಬಿಸ್ಕೋಬಾರ್ದು ಅಂತ ಎಲ್ಲ ಮುಖಂಡರಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ.